ಅಂಥ ಪವಿತ್ರ ದಿನಕ್ಕೋಸ್ಕರ ಸುಮಾರು 48 ದಿವಸ, 21 ದಿವಸ ಹಾಗೂ 18 ದಿವಸ ವ್ರತವನ್ನು ಮಾಡಿದಂಥ ಲಕ್ಷ ಲಕ್ಷ ಭಕ್ತಾದಿಗಳು ಇಂಥ ಮುಹೂರ್ತಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಅಂಥ ಮುಹೂರ್ತಕ್ಕೆ ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ವಿ.
Path takes the route to 6 months of Uttarayana. The Sabarimala is situated on a peak about 4,000 feet above the sea level
ಹಾಂ, ಈಗೆಲ್ಲ ನೋಡಿ ಶಬರಿಮಲೆಯಲ್ಲಿ ನೋಡ್ತಾ ಇದ್ದೀವಿ, ಘಂಟಾನಾದ ಆಗ್ತಾ ಇದೆ. ದೇವತಾಹ್ವಾನ ಲಾಂಛನಂ ಗಮನಾನಂತು ರಕ್ಷಸಾಂ.
and located in Pathanamthitta district in southern Kerala.
ಗಂಟೆಯ ಸದ್ದೆನೆ ಇಂಥ ಒಂದು ರಾಕ್ಷಸಿ ಪ್ರವೃತ್ತಿ ಇರುವಂಥ ಶಕ್ತಿಯನ್ನು ದೂರ ಮಾಡುವಂಥದ್ದು, ಭೂತ ಪ್ರೇತ ಪಿಶಾಚಿಗಳನ್ನು ದೂರ ಮಾಡುವಂಥದ್ದು, ದೇವತೆಗಳನ್ನು ಆಹ್ವಾನ ಮಾಡುವಂಥದ್ದು.
Sabarimala is one among the cluster of 9 hills located in the Periyar Tiger Reserve.
ನಾವೀಗ ಉತ್ತಮವಾದಂಥ ಪುಣ್ಯಕ್ಷೇತ್ರವಾದಂಥ ಪುಣ್ಯಕರವಾದಂಥ ಆ ಶಬರಿಮಲೆಯ ಆ ಒಂದು ಶಬರಿ ಪೀಠವನ್ನು ನೋಡ್ತಾ ಇದ್ದೀವಿ.
The area around the temple is thick forest, which is known as Poongavanam.
ಸ್ವಾಮಿ ಅಯ್ಯಪ್ಪನ ಪೀಠವನ್ನು ನೋಡ್ತಾ ಇದ್ದೀವಿ. ಆ ದ್ವಾರದ ಎಲ್ಲ ಭಕ್ತಾದಿಗಳು ನಿರೀಕ್ಷೆ ಮಾಡ್ತಾ ಇದ್ದಾರೆ.
The temple remains open only for 127 days a year.
ಅಲ್ಲಿ ಪೂಜೆಯನ್ನು ಮಾಡುವಂಥ ನಂಬೂದಿರಿಗಳು ಬಹಳ ಶುದ್ಧವಾಗಿ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಾರೆ.
The dawn of the Malayalam month of Vrichikam in mid of November ushers in the longest open period.
ನಮ್ಮ Bharat ಭೂಮಿಯೇ ಅತ್ಯಂತ ಪವಿತ್ರವಾದ್ದು. ಆಗಲೇ ಹೇಳಿದಾಗೆ ಪೃಥಿವ್ಯಾಂ ಭಾರತಂ ವರ್ಷಂ ಕರ್ಮಭೂಮಿರ್ ಉದಾಹೃತ.
The Sanctum Sanctorum is now open at 5 p.m.
ಇಡೀ ವಿಶ್ವದಲ್ಲೇ Bharat ಭೂಮಿಯನ್ನು ಕರ್ಮಭೂಮಿ ಅಂತ ಕರೆದಿದೆ.
for Deepa Darshan.
ಅಷ್ಟೇ ಅಲ್ಲ, ಪೃಥಿವ್ಯಾಂ ಭಾರತಂ ವರ್ಷಂ ಕರ್ಮಭೂಮಿರ್ ಉದಾಹೃತ ಜಾಂಬವೇ ಭಾರತಂ ವರ್ಷಂ ತೀರ್ಥಂ ತ್ರೈಲೋಕ ವಿಶ್ರುತಂ.
At 6:30 will be the Deeparadhanam with Lord Ayyappa decked in all finery with the gold ornaments, that is the Tiruvabharanam, which right now is in procession from Pandalam Palace, which is about 90 kilometers away from Sannidhanam.
ತೀರ್ಥಂ ತ್ರೈಲೋಕ ವಿಶ್ರುತಂ ಅಂದರೆ ಇಡೀ ವಿಶ್ವದಲ್ಲೇ ನಮ್ಮ Bharat ತೀರ್ಥಕ್ಷೇತ್ರ, ಇಡೀ ಭೂಮಿನೇ. ಆಸೇತು Himachal ಅಂತ ಏನು ಹೇಳ್ತೀವಿ, ಹಿಮಾಲಯದಿಂದ ಹಿಡಿದು ಈ ದಕ್ಷಿಣದ ಕನ್ಯಾಕುಮಾರಿವರೆಗೂ ಆಸೇತು Himachal ನಮ್ಮ ಭಾರತ ಭೂಮಿಯನ್ನು ತೀರ್ಥಕ್ಷೇತ್ರ ಅಂತ ಕರೆದಿದೆ.
The Tiruvabharanam at this point of time has reached the point called Sharangutiyal, the holy banyan tree, which is just about a kilometer and a half from Sannidhanam, where the procession is right now taking rest and awaiting the officials of the Travancore Devaswom Board, who will be going out from the Sannidhanam to Sharangutiyal in a procession.
ಇಡೀ ಭೂಮಿನೇ, ಭಾರತವೇ, ಯಾವುದೋ ಒಂದು ಭಾಗ ಅಂತಲ್ಲ. ಅದರಲ್ಲಿ ಇವತ್ತು ಅತ್ಯಂತ ಪವಿತ್ರವಾದಂಥ ಆ Shabari ಪೀಠದಲ್ಲಿ ನಾವೆಲ್ಲ ಪ್ರವೇಶ ಮಾಡ್ತಾ ಇದ್ದೀವಿ. ನಮ್ಮ ಸುಕೃತ ಅಂದರೆ ಮನೆಯಲ್ಲೇ ಕೂತ್ಕೊಂಡು ನಾವು ಈ ದರ್ಶನ ಮಾಡ್ತಾ ಇದ್ದೀವಿ. ಸುಮಾರು 48 ದಿವಸದಿಂದ, ಅನೇಕರು 21 ದಿವಸದಿಂದ, ಇನ್ನೂ ಅನೇಕರು 18 ದಿವಸದಿಂದ ವ್ರತವನ್ನು ಮಾಡಿ ವಿಶೇಷವಾಗಿ ಈ Margashira ಮಾಸದ ಚಳಿಯಲ್ಲಿ ಭಗವಂತನ ಉಪಾಸನೆ ಮಾಡ್ತಾ